ಸರಿಯಾ ವೇದಿಕೆ ಮೇಲೆ ಹೇಳ್ತೀವಿ ಡೆಲ್ಲಿಯಿಂದ ಬಂದಿದ್ದಾರಲ್ವಾ ಅವ್ರ ಗೌರವ ಸೂಸ್ಬೇಕಾದ ನಮ್ಮ ಕರ್ತವ್ಯ ಅಲ್ವಾ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಕಾರ್ಯದರ್ಶಿಗಳು ಕರ್ನಾಟಕದ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ ನಮ್ಮ ನಾಯಕರಾದಂಥ ಅಭಿಷೇಕ್ ದತ್ತ ಅವರೇ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಲಕ್ಷ್ಮೀನಾರಾಯಣ್ ಅವರೇ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರೇ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳು ಮುಳುಬಾಗು ಮುಳಬಾಗು ವಿಧಾನಸಭಾ ಕ್ಷೇತ್ರಕ್ಕೆ ಉಸ್ತುವಾರಿ ವಹಿಸಿರ್ತಕ್ಕಂಥ ಮಿತ್ರರಂತ ವೆಂಕಟೇಶ್ ಅವರೇ ಮೊನ್ನೆ ತಾನೇ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಮಿತ್ರರಂತ ಗೌತಮ್ ರವ್ರೆ ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳಾದಂಥ ಮಿತ್ರರ ರವರೇ ವೇದಿಕೆ ಮೇಲೆ ಕೊಳ್ತಿರ್ತಕ್ಕಂಥ ವಿವಿಧ ಘಟಕಗಳ ಯುವ ಕಾಂಗ್ರೆಸ್ ಎನ್ ಎಸ್ ಐ ಮಹಿಳಾ ಕಾಂಗ್ರೆಸ್ ಸೇವಾದಳ ಎಲ್ಲ ಡಿಪಾರ್ಟ್ಮೆಂಟ್ ಗಳು ಎಸ್ ಸಿ ಎಸ್ ಟಿ ಇರ್ಬೋದು ಮೈನಾರಿಟಿ ಇರ್ಬೋದು ಯಾರು ಕೂಡ ಅನ್ಯತ ಭಾವಿಸೋದಕ್ಕೆ ಹೋಗ್ಬೇಡಿ ನೀವೆಲ್ಲ ಕಾಂಗ್ರೆಸ್ನ ಕುಟುಂಬದ ಸದಸ್ಯರು ನಾವೆಲ್ಲರೂ ಕೂಡ ಅನ್ನೋದಿವೆ ಒಬ್ರು ಹೇಳಿದ್ವಿ ಅಂದ್ರೆ ಎಲ್ರಿಗೂ ಹೇಳ್ದಂಗೆ ಅಷ್ಟೇ ಅನ್ನೋದ್ವೆ ಇಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ನ ಎಂದೆಂದಿಗೂ ಕಟ್ಟ ಅಭಿಮಾನಿಗಳೇ ಮತ್ತು ನಾಯಕ ಮುಖಂಡರುಗಳೇ ಇವತ್ತು ನಾವಿಲ್ಲಿ ಬಂದಿರತಕ್ಕಂತ ಉದ್ದೇಶ ನವೆಂಬರ್ ಹನ್ನೊಂದನೇ ತಾರೀಕು ವಿಧಾನ ಪರಿಷತ್ನ ಸದಸ್ಯರು ಯಾರು ಪದವೀಧರ ಕ್ಷೇತ್ರ ಮತ್ತು ಟೀಚರ್ ಕಾನ್ಸ್ಟಿಟ್ಯನ್ಸಿ ಇದ್ರು ಅವರ ಟರ್ಮ್ ಮುಗ್ದಿದೆ ಮೊನ್ನೆ ನಡೆದ ನವೆಂಬರ್ ಹನ್ನೊಂದನೇ ತಾರೀಕಿಗೆ ಟರ್ಮ್ ಮುಗ್ದಿದೆ ಈಗ ಹೊಸ ಚುನಾವಣೆ ಆಗ್ಬೇಕು ಚುನಾವಣೆ ಒಳಗಡೆ ನಾವು ಮೆಂಬರ್ಸ್ ಎನ್ರೋಲ್ ಮಾಡಬೇಕು ಯಾರು ಪದವೀಧರ ಇದ್ದಾರೋ ಪದವೀಧರರು ದಯಮಾಡಿ ತಮ್ಮ ಸರ್ಟಿಫಿಕೇಟ್ ತೆಗೆದುಕೊಂಡು ಅರ್ಜಿಗಳನ್ನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಂ ಪಿ ಕ್ಯಾಂಡಿಡೇಟ್ ಮತ್ತು ಎಮ್ ಎಲ್ ಎ ಕ್ಯಾಂಡಿಟ್ ನಿಮಗೆ ಕೊಡ್ತಾರೆ ಆ ಅರ್ಜಿಗಳನ್ನ ತೆಗೆದುಕೊಂಡು ಫಿಲ್ಅಪ್ ಮಾಡಿ ಎನ್ರೋಲ್ ಮಾಡಿಸ್ಬೇಕು ಈ ಭಾಗದಲ್ಲಿ ಟೀಚರ್ ಕಾನ್ಸ್ಟ್ಯನ್ಸಿ ಮತ್ತು ಗ್ರಾಜುಯೇಟ್ ಕಾನ್ಸ್ಟುನ್ಸಿಲಿ ನಾವು ಮೊನ್ನೆ ತಾನೇ ನಡೆದಂತ ಚುನಾವಣೆಯಲ್ಲಿ ನಮ್ಮ ಡಿ ಟಿ ಶ್ರೀನಿವಾಸ ಗೆಲ್ಲ ಕಳಿಸಿದ ಅವರು ಶಾಸಕರಾಗಿ ಇವತ್ತು ಬಂದಿದ್ದಾರೆ ಅದೇ ರೀತಿಯಾಗಿ ಪದವೀಧರ ಕ್ಷೇತ್ರದಲ್ಲಿ ಇನ್ನೂ ನಾವು ಗೆದ್ದೇ ಇಲ್ಲ ಇಲ್ಲಿ ಈ ಬಾರಿ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ನಮಗೆ ಎನ್ರೋಲ್ ಮಾಡೋಕ್ಕೆ ಟೈಮ್ ಇದೆ ಡಿಸೆಂಬರ್ ಇದೆಂಬರ್ ಲಾಸ್ಟ್ ಡೇಟ್ನು ಡಿಸೆಂಬರ್ ಐದನೇ ತಾರೀಕಿಗೆ ಕೊನೆ ದಿನಾಂಕ ಡಿಸೆಂಬರ್ ಐದನೇ ತಾರೀಕು ಕೊನೆಯ ದಿನ ಇದೆ ಇನ್ನು ಹದಿನೈದು ದಿನಗಳ ಕಾಲ ಕಾಲಾವಕಾಶ ಇದೆ ಅರ್ಜಿಗಳನ್ನ ನಿಮಗೆ ಕೊಡ್ತೀವಿ ಅರ್ಜಿಗಳನ್ನ ಫಿಲ್ಅಪ್ ಮಾಡಿ ಎನ್ರೋಲ್ ಮಾಡಬೇಕು ನಮ್ಮ ನಾಯಕರಾದಂತ ಅಭಿಷೇಕ್ ದತ್ತ ಅವರು ಭಾಷಣ ಮಾಡ ಹೇಳ್ತಾರೆ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಮಿನಿಮಮ್ ಮೂರು ಸಾವಿರ ಎನ್ರೋಲ್ ಆಗ್ಬೇಕು ಅಂತ ದೊಡ್ಡದೇನಲ್ಲ ಯಾರು ಗ್ರಾಜುಯೇಟ್ಸ್ ಇದ್ದಾರೆ ಹಳ್ಳಿ ಕಡಿಮೆ ಅಂದ್ರೂ ಕೂಡ ಯಾಕಂದ್ರೆ ಒಂದ್ ಕಾಲದಲ್ಲಿ ವಿದ್ಯಾವಂತರ್ ಇರ್ಲಿಲ್ಲ ಇವತ್ತು ಯಾವ್ದೇ ಹಳ್ಳಿ ಹೋದ್ರು ಕೂಡ ಒಂದ್ ಐವತ್ತಿಂದ ನೂರು ಜನ ವಿದ್ಯಾವಂತರು ಸಿಕ್ಕೇ ಸಿಕ್ತಾರೆ ನಮ್ಗೆ ಯಾರು ಗ್ರಾಜುಯೇಟ್ ಮಾಡಿ ಎನ್ರೋಲ್ ಮಾಡಿಲ್ಲ ಅಂತ ಎನ್ರೋಲ್ ಮಾಡಿಸಬೇಕು ಮಿನಿಮಮ್ ಮೂರ್ ಸಾವಿರ ಮಾಡ್ಬೇಕು ಅಂತ ಹೇಳಿ ಟಾರ್ಗೆಟ್ ನ ಕೊಟ್ಟಿದ್ದಾರೆ ಇದು ಈ ಕಾನ್ಸ್ಟಿಟ್ಯೂನ್ಸಿ ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳು ಸೇರ್ತವೆ ಒಂದು ಕ್ಷೇತ್ರದಲ್ಲಿ ಮೂರ್ ಸಾವಿರ ಅಂತಂದ್ರೆ ಒಂದು ಲಕ್ಷ ಚಿಲ್ಡ್ರನ್ ಆಗುತ್ತೆ ಖಂಡಿತವಾಗಿ ನಾವು ಗೆಲ್ಲಬಹುದು ಈ ಒಂದು ನಿಟ್ಟಿನಲ್ಲಿ ಈಗಲೇ ಎಚ್ಚೆತ್ಕೊಂಡು ನಮ್ಮ ನಾಯಕರಿಗೆ ಎಲ್ಲ ನನ್ನ ತರ ಚಿಕ್ಕಬಳ್ಳಾಪುರದ ಐದು ವಿಧಾನಸಭಾ ಕ್ಷೇತ್ರಗಳು ಕೂಡ ಮೀಟಿಂಗ್ ಮಾಡ್ಕೊಂಡ್ಬಂದ್ರು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಮೊದಲನೇ ಸಭೆ ನಾವು ಇಲ್ಲಿ ಮುಳುಬಾಗ್ ಮಾಡ್ತಾ ಇದೀವಿ ಇದಾದ್ಮೇಲೆ ಕೆ ಜಿ ಎಫ್ಗೆ ಹೋಗ್ತೀವಿ ಬಂಗಾರಪೇಟೆಗೆ ಹೋಗ್ತೀವಿ ಕೋಲಾರ ಬರ್ತೀವಿ ಮತ್ತೆ ಮುಳುಬಾವೆ ಲಾಸ್ಟ್ ಅಲ್ಲಿ ಮಂಗ್ಲೂರ್ಗೆ ಹೋಗ್ತಾ ಇದೀವಿ ಕೋಲಾರ ಜಿಲ್ಲೆ ಎಲ್ಲವೂ ಕೂಡ ಮುಗಿಸ್ಕೊಳ್ತೀವಿ ದಯಮಾಡಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ತಾವೆಲ್ಲರೂ ಕೂಡ ಯಾರಿದ್ದೀರಾ ಈ ಒಂದು ನಿಟ್ಟಿನಲ್ಲಿ ಇನ್ನು ಹದಿನೈದು ದಿನಗಳ ಕಾಲ ನಮ್ಮ ವಾರ್ ಪ್ರೆಸಿಡೆಂಟ್ ಇರ್ಬೋದು ಬ್ಲಾಕ್ ಕಾಂಗ್ರೆಸ್ನವ್ರು ಇರ್ಬೋದು ಜಿಲ್ಲಾ ಕಾಂಗ್ರೆಸ್ನ ಪದಾಧಿಕಾರಿಗಳಿರ್ಬೋದು ವಿವಿಧ ಘಟಕಗಳು ಸೆಲ್ಲು ಮತ್ತು ಡಿಪಾರ್ಟ್ಮೆಂಟ್ಗಳಲ್ಲಿ ಯಾರ್ಯಾರು ಇದರ ದಯಮಾಡಿ ಒಬ್ಬೊಬ್ರು ಒಂದು ಐವತ್ತೈವ್ ಮಾಡಿಕೊಟ್ರು ಕೂಡ ಮೂರು ಸಾವಿರ ಮಾಡೋದೇನು ದೊಡ್ಡದೇನಲ್ಲ ದಯಮಾಡಿ ಈ ಕಡೆ ಗಮನ ಕೊಟ್ಟು ಯಾಕಂದ್ರೆ ವಿಧಾನ ಪರಿಷತ್ ನಲ್ಲಿ ಒಂದು ಸ್ಥಾನ ಕಡಿಮೆ ಇದೆ ನಮಗೆ ಎಪ್ಪತ್ತೈದು ಜನ ಟೋಟಲ್ ಎಂ ಎಲ್ ಸಿಗಳು ನಾವೇನಿದ್ದೀವಿ ಅದರಲ್ಲಿ ನಾವು ಮೂವತ್ತು ನಾಲ್ಕು ಜನ ಇದ್ದೀವಿ ಇನ್ನು ಒಂದು ಬೇಕಾಗಿದೆ ಬಂದ್ರೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಮ್ಗೆ ಸಿಗುತ್ತೆ ಇವತ್ತು ಬೇರೆ ಪಕ್ಷದವರು ಇರೋದ್ರ ಅಧ್ಯಕ್ಷ ಉಪಾಧ್ಯಕ್ಷರು ಬಿಜೆಪಿಯರು ಇದ್ದಾರೆ ಅದನ್ನ ತೆಗೆದು ನಮಗೆ ಸಿಗಬೇಕು ಅನ್ನೋದ್ರೆ ಒಂದು ಸ್ಥಾನ ಬೇಕಾಗಿದೆ ದಯಮಾಡಿ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ನೀವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅಂತ ಹೇಳೋದಿಕ್ಕೆ ಅಂತ ನಾವು ಇಲ್ಲಿಗೆ ಬಂದೆ ಇದ್ರ ಜೊತೆಯಲ್ಲಿ ಸಂಘಟನೆ ಬಗ್ಗೆ ಮಾತಾಡೋದಕ್ಕೆ ಅಂತ ಹೇಳಿ ಅಂತ ಈಗ ತಾನೇ ನಮ್ಮ ನಾಯಕರಂತ ರಾಹುಲ್ ಗಾಂಧಿರವರು ಇಡೀ ದೇಶಾದ್ಯಂತ ಓಡಾಡ್ತಾರೆ ನೀವೆಲ್ಲ ಕೂಡ ಮಾಧ್ಯಮಗಳನ್ನ ನೋಡ್ತಾ ಇದಿಲ್ಲ ಓಟ್ ಚೋರಿ ಓಟ್ ಚೋರಿ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ನೋಡ್ತಾ ಇದ್ದಿಲ್ಲ ಬಿಜೆಪಿಯರು ಅವ್ರ ಅಪ್ರಹಣಗೂ ಓಟ್ ಹಾಕಿ ಯಾವತ್ತು ಕೂಡ ಗೆಲ್ಲೋದಿಲ್ಲ ಈ ತರ ಮೋಸ ಮಾಡಿ ಇಂಥ ಒಂದು ಹಿಂಭಾಗದ ಚುನಾವಣೆಗಳ ನಡೆಸೋದ್ರ ಮುಖಾಂತರವಾಗಿ ದೌರ್ಜನ್ಯಗಳ ಮಾಡೋದ್ರ ಮುಖಾಂತರವಾಗಿನೇ ಅವರು ಅಧಿಕಾರಕ್ಕೆ ಬರ್ತಾ ಇರ್ತಕ್ಕಂಥದ್ದು ಮೊನ್ನೆ ತರ ನಡೆದ ಬಿಹಾರ್ ಚುನಾವಣೆ ಎಕ್ಸಾಂಪಲ್ ಆಗಿ ತೆಗೆದುಕೊಳ್ಳೋಣ ಬಿಹಾರ್ ಚುನಾವಣೆಯಲ್ಲಿ ಎಲ್ಲ ಮಾಧ್ಯಮಗಳು ಕೂಡ ತೋರಿಸಿದ್ರು ಅವರೇ ಒಂದು ಹತ್ತು ಸೀಟ್ ಜಾಸ್ತಿ ತೋರಿಸ್ತಾ ಇದ್ರು ಆರ್ ಜೆ ಡಿ ಕಾಂಗ್ರೆಸ್ ಅಲಯನ್ಸ್ ಅವ್ರಿಗಿಂತ ಒಂದು ಹತ್ತು ಸೀಟ್ ಕಮ್ಮಿ ಇರ್ಬೋದು ಅಂತೇಳಿ ಅಂತ ಕಾಂಗ್ರೆಸ್ ಪಕ್ಷ ಹೋದ ಸರ್ತಿ ಹತ್ತೊಂಬತ್ತು ಸ್ಥಾನ ಗೆದ್ದಿದ್ವಿ ನಾವು ಈ ಸರ್ತಿ ನಾವು ಇಪ್ಪತ್ತೈದು ಗೆಲ್ತೀವಿ ಅಂತೇಳಿ ಎಲ್ಲಾ ಮಾಧ್ಯಮಗಳು ಹೇಳ್ತಾ ಇದ್ವು ರಾಹುಲ್ ಗಾಂಧಿ ಅವರು ಯಾವುದೇ ಒಂದು ಸಾರ್ವಜನಿಕ ಸಭೆ ಮಾಡಿದ್ರೆ ಬಿಹಾರನ ಯಾವುದೇ ಕಾರಣರು ಹೋಗ್ಲಿ ಯಾವುದೇ ವಿಧಾನಸಭಾ ಕ್ಷೇತ್ರಕ್ಕೆ ಹೋದ್ರು ಕೂಡ ಲಕ್ಷಾಂತರ ಜನ ಸೇರ್ತಾ ಇದ್ರು ರಾಹುಲ್ ಗಾಂಧಿ ಅವರು ನೋಡ್ಲಿಕ್ಕೆ ಮತ್ತು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತೀವಿ ಅಂತೇಳಿ ಅಂತ ಅಲ್ಲಿನ ಮುಖ್ಯಮಂತ್ರಿಗಳು ಸುಮಾರು ಇಪ್ಪತ್ತೈದು ವರ್ಷದಿಂದ ಮುಖ್ಯಮಂತ್ರಿಗಳಾಗಿ ಆಡಳಿತ ವಿರೋಧಿಯಾಲಯ ಪ್ರಾರಂಭ ಆಗಿತ್ತು ಅವರ ಅಡ್ಮಿನಿಸ್ಟ್ರೇಷನ್ ವಿರುದ್ಧವಾಗಿ ವಿರೋಧ ಜನ ಬೀದಿಗೆ ಬಂದಿದ್ರು ಆದ್ರೂ ಕೂಡ ಚುನಾವಣೆ ಆಗಿದೆ ನೋಡಿದ್ಮೇಲೆ ಇದು ಒಂದು ಚುನಾವಣೆ ಅಂತ ಅನಿಸ್ತಾ ಇದೆ ನಮಗೆ ಇನ್ನೂರ ನಲವತ್ ಮೂರು ಸ್ಥಾನಗಳಲ್ಲಿ ಇನ್ನೂರ ಎರಡು ಸ್ಥಾನ ಗೆಲ್ತಾರೆ ಅಂತಂದ್ರೆ ಇನ್ನೆಂಥ ಚುನಾವಣೆ ಆಗಿರಬಹುದು ಬಿಜೆಪಿಯರು ನೂರ ಒಂದು ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರು ಎಂಬತ್ತೊಂಬತ್ತು ಸ್ಥಾನಗಳು ಗೆದ್ದಿದ್ದಾರೆ ಆರ್ ಡಿ ಅವರು ನೂರ ಒಂದು ಸ್ಥಾನಕ್ಕೆ ಕಂಟೆಸ್ಟ್ ಮಾಡಿ ಎಂಬತ್ತ ಆರು ಸ್ಥಾನಗಳಿಗೆ ಗೆದ್ದಿದ್ದಾರೆ ಎಷ್ಟು ಅಲ್ಲ ಜೆಡಿ ಯು ಸಾರಿ ಜೆ ಡಿ ಯು ಇಷ್ಟು ಸ್ಥಾನ ಗೆಲ್ತಾರೆ ಅನ್ನೋದಾದ್ರೆ ಇನ್ನು ಚುನಾವಣೆ ಆಗಬೇಕಾಯಿತು ಪ್ರಜಾಪ್ರಭುತ್ವನ ಇದು ಶ್ರೀಮತಿ ಇಂದಿರಾ ಗಾಂಧಿ ಅವರು ಮರಣ ಬಂದಂತಹ ಟೈಮ್ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ನಾನೂರ ನಲವತ್ತೊಂದು ಸ್ಥಾನ ಗೆದ್ದಿವಿ ಕಾಂಗ್ರೆಸ್ ಅವತ್ತು ಅನುಕಂಪದ ಅಲೆ ಮೇಲೆ ಅದೇ ಐಎಸ್ ನಾವು ಇವತ್ತು ಯಾವ ಅನ್ನೋ ಬಿಹಾರ್ ನಲ್ಲಿ ಗೆಲ್ತಾರೆ ಅಂತಂದ್ರೆ ಚುನಾವಣೆಗೆ ನಾವು ಎದುರಿಸಕ್ಕೆ ಸಾಧ್ಯ ಇದೆ ಮುಂದೆ ಅದಕ್ಕೋಸ್ಕರ ರಾಹುಲ್ ಗಾಂಧಿ ಅವರು ಓಟ್ ಚೋರಿ ಆಗ್ತಾ ಇದೆ ಆಗ್ತಾ ಇದೆ ಅಂತೇಳಿ ನಾಳೆ ನಡೆಯುವ ಬಿಹಾರ್ ಚುನಾವಣೆ ಕೂಡ ಇದಾಗುತ್ತೆ ಅಂತೇಳಿ ಮೊದಲೇ ಹೇಳಿದ್ರು ಅವ್ರ ಹೇಳಿದ್ರು ನಿಮ್ಗೆ ಎಕ್ಸಾಂಪಲ್ ಹೇಳ್ತೀವ್ರಿ ಒಂದು ಎಕ್ಸಾಂಪಲ್ ಒನ್ ಮಿನಿಟ್ ಸರ್ ಮಾಧ್ಯಮದಲ್ಲಿ ಬಂದಿರತಕ್ಕಂಥದ್ದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಆರ್ ಜೆ ಡಿ ಯಾರು ನಮ್ಮ ಆರ್ ಜೆಡಿ ಟೋಟಲ್ ಇಪ್ಪತ್ ಮೂರು ಪರ್ಸೆಂಟ್ ಓಟ್ ತಗೊಂಡಿದ್ದಾರೆ ಗೆದ್ದಿರುವ ಸ್ಥಾನ ಬರೀ ಇಪ್ಪತ್ತೈದು ಸ್ಥಾನಗಳು ಮಾತ್ರ ಬಿಜೆಪಿ ತಗೊಂಡಿರ್ತಕ್ಕಂಥದ್ದು ಬರೀ ಇಪ್ಪತ್ತೊಂದು ಪರ್ಸೆಂಟ್ ಆರ್ ಜೆ ಡಿ ಇಪ್ಪತ್ಮೂರು ಬಿಜೆಪಿ ಬರೀ ಇಪ್ಪತ್ತೊಂದು ಪರ್ಸೆಂಟ್ ತಗೊಂಡಿದ್ದಾರೆ ಗೆದ್ದಿರುವ ಸ್ಥಾನಗಳು ಎಂಬತ್ತೊಂಬತ್ತು ಜೆ ಡಿ ಯು ಬರೀ ಹತ್ತೊಂಬತ್ತು ಪರ್ಸೆಂಟ್ ಓಟ್ ತಗೊಂಡಿರ್ತಕ್ಕಂಥದ್ದು ಗೆದ್ದಿರೋ ಎಂಬತ್ತೈದು ಕಾಂಗ್ರೆಸ್ ಪಕ್ಷ ಒಂಬತ್ತು ಪರ್ಸೆಂಟ್ ತಗೊಂಡಿದೆ ಗೆದ್ದಿರೋದು ಬರೀ ಸೀಟು ಎಲ್ ಜೆ ಪಿ ತಗೊಂಡ್ರೆ ಐದು ಕಾಂಗ್ರೆಸ್ ಒಂಬತ್ತು ಪರ್ಸೆಂಟ್ ತಗೊಂಡು ಗೆದ್ದಿರೋದು ಆರು ಸೀಟು ಎಲ್ ಜೆ ಪಿ ಐದು ಪರ್ಸೆಂಟ್ ತಗೊಂಡು ಹತ್ತೊಂಬತ್ತು ಸೀಟ್ ಗೆದ್ದಿದ್ದಾರೆ ಯಾರಾದ್ರೂ ನಂಬಬಹುದಾ ಇದನ್ನ ಎಲೆಕ್ಷನ್ ಕಮಿಷನ್ ಕೇಳಿ ಅಂತಂದ್ರೆ ಏನು ಕೂಡ ಮಾತಾಡೋದಿಲ್ಲ ಅವರು ಅವರು ಬಿಜೆಪಿ ಏಜೆಂಟ್ ಆಗಿದ್ದಾರೆ ಯಾವುದೇ ಕಂಪ್ಲೇಂಟ್ ಕೊಡಿ ಏನೇ ದೂರ ಕೊಟ್ಟರು ಕೂಡ ಇಲ್ಲ ಅವರು ಚುನಾವಣೆಗೆ ಇನ್ನು ಒಂದು ವಾರ ಇರಬೇಕಾದ್ರೆ ಸುಮಾರು ಒಂದೂವರೆ ಕೋಟಿ ಮಹಿಳೆಯರಿಗೆ ಅವರ ಅಕೌಂಟ್ಗೆ ಹತ್ತತ್ತು ಸಾವಿರ ರೂಪಾಯಿನ ಅಫಿಷಿಯಲ್ ಆಗಿ ಹಾಕಿದ್ದಾರೆ ಕೋಡ್ ಆಫ್ ಕಂಡಕ್ಟ್ ಬಂದ ಮೇಲೆ ನಾವು ಯಾವ ಕೆಲಸ ಮಾಡಂಗಿಲ್ವಲ್ಲ ದುಡ್ಡು ಹಂಚೋದಾಗಲಿ ಇನ್ನೊಂದಾಗ ಮಾಡಂಗಿಲ್ವಲ್ಲ ಸರ್ಕಾರ ಒಂದು ಮಹಿಳೆಗೆ ಒಂದೂವರೆ ಕೋಟಿ ಕುಟುಂಬಗಳಿಗೆ ಹತ್ತತ್ತು ಸಾವಿರ ರೂಪಾಯಿ ಅವರ ಅಕೌಂಟ್ಗೆ ಹಾಕಿದ್ದಾರೆ ಯಾರು ಇದನ್ನ ತಡೆಯೋರು ಇದನ್ನ ಕೇಳಿದ್ರೆ ರಾಹುಲ್ ಗಾಂಧಿ ಅವರು ಸುಳ್ಳು ಹೇಳ್ತಾರೆ ಇನ್ನೊಂದು ಮಾಡ್ತಾರೆ ಅಂತೇಳಿ ಅವ್ರ ಮೇಲೆ ಗೂಬೆ ಕೂರಿಸ ಕೆಲಸವ್ರು ಮಾಡ್ತಾ ಇದಾರೆ ರಾಹುಲ್ ಗಾಂಧಿ ನಾವೆಲ್ಲ ಶಕ್ತಿ ಕೊಡ್ಬೇಕಲ್ಲ ಸ್ವಾಮಿ ನೀವು ಮಾಡ್ತಾ ಕೆಲಸಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ ನಾವು ನಿಮ್ಮಿಂದ ಇದೀವಿ ಅದಕ್ಕೋಸ್ಕರ ಓಟ್ ಚೋರಿಗೆ ಸಿಗ್ನೇಚರ್ ಕ್ಯಾಂಪೇನ್ ಮಾಡಿರ್ತಕ್ಕಂಥದ್ದು ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ನಂಬರ್ ಒನ್ ಸ್ಥಾನದಲ್ಲಿ ಮೊನ್ನೆ ತರ ಡಿ ಕೆ ಶಿವಕುಮಾರ್ ಸಾಹೇಬರು ಜಿ ಸಿ ಚಂದ್ರಶೇಖರ್ ಜೊತೆಯಲ್ಲಿ ನಾಲ್ಕೈದು ಜನ ಪ್ರೆಸಿಡೆಂಟ್ ಗಳು ಕೂಡ ಹೋಗಿ ನಮ್ಮ ಎ ಐ ಸಿ ಒಂದು ಕೋಟಿ ಹನ್ನೆರಡು ಲಕ್ಷ ಕಾಂಗ್ರೆಸ್ ಕಾರ್ಯಕರ್ತರು ಸೈನ್ ಮಾಡಿರತಕ್ಕ ಸಬ್ಮಿಟ್ ಮಾಡಿ ಬಂದಿದ್ದಾರೆ ನಿಮ್ಮನ್ನು ಕೂಡ ಆದ್ಯನಾರಾಯಣರವರು ಸುಮಾರು ಇಪ್ಪತ್ತೇಳು ಸಾವಿರ ಸಿಗ್ನೇಚರ್ನ ಕಲೆಕ್ಟ್ ಮಾಡಿ ಮುಳಬಾಗಲ ತಾಲೂಕಿನ ಕಳಿಸ್ಕೊಟ್ಟಿದ್ದಾರೆ ಇನ್ನು ಮೂವತ್ತಾರೀಕು ಟೈಮ್ ಇದೆ ಇನ್ನೂ ಸಿಗ್ನೇಚರ್ ಅದನ್ನ ಇದು ಒಂದು ಆಂದೋಲನ ಆಗ್ಬೇಕು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕು ಅಂತ ಹೇಳಿ ಅವತ್ತೇನು ಕಾಂಗ್ರೆಸ್ ಹೋರಾಟ ಮಾಡಿದ್ರು ಇವತ್ತು ಆಂತರಿಕ ಸ್ವಾತಂತ್ರ್ಯ ಬೇಕಾಗಿದೆ ನರೇಂದ್ರ ಮೋದಿ ಅಮಿತ್ ಶಾರನ್ನು ತೋರಿಸೋದಕ್ಕೆ ನಮ್ಗೆ ಆಂತರಿಕವಾಗಿ ಮತ್ತೆ ಸ್ವಾತಂತ್ರ್ಯ ಬೇಕಾಗಿದೆ ಒಂದು ಜನ ಆಂದೋಲನ ಶುರುವಾಗಬೇಕು ಇಲ್ಲಿಂದ ಪ್ರಾರಂಭ ಮಾಡೋಣ ನಾವು ಯಾವತ್ತು ಬಿಜೆಪಿ ದೇಶ ಬಿಟ್ಟು ನಾವು ನಾವತ್ ಕೆರೆ ಕೊಟ್ಟಿದ ಬ್ರಿಟಿಷರೇ ದೇಶ ಬಿಟ್ಟು ತೊಲಗಿ ಅಂತ ಹೇಳಿದ್ವಿ ಇವತ್ತು ಬಿಜೆಪಿಗೆನೇ ಭಾರತ ಬಿಟ್ಟು ತೊಲಗಿ ಅಂತಕ್ಕಂಥ ಗೋಷ್ಠಕ್ಕೆ ಹೋಗೋದ್ರ ಮುಖಾಂತರವಾಗಿ ಇವರು ಆಚೆ ಹಾಕ್ಸ ಕೆಲಸವನ್ನು ಪ್ರಾಮಾಣಿಕವಾಗಿ ಕಾಂಗ್ರೆಸ್ ನಾವೆಲ್ಲ ಮಾಡ್ಬೇಕಾಗ್ತದೆ ಮಾಡಿದೆವು ಹೋದ್ರೆ ದೇಶ ಒಳ್ಳೇದಾಕೊಂಡ್ರಿ ಭವಿಷ್ಯದ ಮಕ್ಕಳು ಮೊಮ್ಮಕ್ಕಳು ಉದ್ದಾರ ಆಗೋದಿಲ್ಲ ಆರ್ ಎಸ್ ಎಸ್ ಒಂದು ತಪ್ಪಿ ಮುಷ್ಠಿಯಲ್ಲಿ ದೇಶವನ್ನು ದಿವಸ ಅದರಿಂದ ನಾವು ದಿವಸತ್ಕೊಂಡ ಹೋದ್ರೆ ಬಿಡಪ್ಪ ನಾನು ಒಬ್ಬ ಹೋರಾಟ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂತೇಳಿ ನಾವು ಏನಾದರೂ ಅನ್ಕೊಂಡು ಸುಮ್ನೆ ಕೂತ್ಕೊಂಡಿ ಅಂತಂದ್ರೆ ನಾಳೆ ದಿವಸ ಅನುಭವಿಸ್ತಕ್ಕಂಥ ನಾವೇ ಆಗ್ತೇವೆ ಅದನ್ನ ದಯಮಾಡಿ ನಮ್ಮ ಪಕ್ಷದ ಸಂಘಟನೆಯನ್ನು ಸ್ಟ್ರಾಂಗ್ ಮಾಡ್ಬೇಕು ಫಸ್ಟ್ ಆದಿ ನಾರಾಯಣರವ್ರು ಮತ್ತೆ ನಮ್ಮ ಗೌತಮ್ ಅವರು ಕ್ಯಾಂಡಿಡೇಟ್ ಆದರು ಇನ್ನೊಂದು ವಾರ ಮೊದಲು ಕ್ಯಾಂಡಿಡೇಟ್ ಮಾಡಿ ಕಳಿಸಿದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ರು ಆಗ್ತಾ ಪಿ ಇಲ್ವಾ ಎಂಪಿ ಆಗ್ತಾ ಇದ್ರು ಆದಿ ಕೂಡ ಗೊಂದಲ ಬಂತು ಯಾರು ಕ್ಯಾಂಡಿಡೇಟ್ ಯಾರು ಕ್ಯಾಂಡಿಡೇಟ್ ಅಂತ ಹೇಳಿ ಅಂತ ಬೇಗನೆ ಅವ್ರನ್ನ ಅನೌನ್ಸ್ ಮಾಡಿದ್ರೆ ಅವರು ಎಂ ಎಲ್ ಇಲ್ವಾ ಈ ತಪ್ಪುಗಳು ನಮ್ಮಲ್ಲಿ ಇದಾವೆ ಇದನ್ನ ಸರಿಪಡಿಸ್ಕೊಂಡು ಯಾರು ನಮ್ಮ ಮುಖಂಡ ಇದೆ ಯಾರು ಜನರನ್ನ ಒಟ್ಟಾಗಿ ಸೇರಿಸ್ಕೊಂಡು ಹೋಗ್ತಾರೆ ಅಂತವ್ ಗುರುಸಿ ಬೇಗ ಅನೌನ್ಸ್ ಮಾಡ್ತಕ್ಕಂಥ ಕೆಲಸ ಇನ್ನು ಮುಂದೆ ಕಾಂಗ್ರೆಸ್ನ ಮಾಡುತ್ತೆ ನಮ್ಮ ಎಂ ಎಲ್ ಇದ್ರು ಅಂತಂದ್ರೆ ನಮ್ಮ ಕಷ್ಟದ ಸುಖನ ರಾತ್ರಿ ಹನ್ನೆರಡು ಗಂಟೆ ಬಾಗಿಲು ತರ್ಪುಟ್ಟು ಹೋಗಿ ನಾವು ಕೇಳ್ಬೋದು ಆದ್ರೆ ಜೆ ಡಿ ಎಸ್ ಬಿಜೆಪಿ ಎಂ ಎಲ್ ಎರ ಮನೆ ಬಾಗಿಲು ಯಾರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಓದ್ತಾರ ಮುಖಂಡ್ರು ಹೋಗ್ತಾರ ಶತ್ರು ಕೂಡ ಅವ್ರ ಮನೆ ಬಾಗಿಲು ತುಳಿಯೋದಿಲ್ಲ ಅದಕ್ಕೋಸ್ಕರ ನಮ್ಮ ನಾಯಕರು ಬೇಕಾಗಿದೆ ನಮಗೆ ನಮ್ಮ ಕಷ್ಟಕ್ಕೆ ನಮ್ಮ ಸುಖಕ್ಕೆ ಬೇಕಾಗಿದೆ ನಾವು ಎಲ್ಲ ಕಡೆ ಏನ್ ಮಾಡಿದೀವಿ ಅಂತಂದ್ರೆ ಒಂದು ಪದವಿನ ಕಲ್ಕೊಂಡ್ಬಿಡ್ತೀವಿ ಇದು ಎಮ್ ಎಲ್ ಇವತ್ತು ಇಡೀ ಹಳ್ಳಿಗಳಿಗೆ ಎಷ್ಟು ಕೆಲಸ ನೀವು ಮಾಡಿಸಬಹುದಾಗಿತ್ತು ಎಷ್ಟು ಬರುವ ರೇಷನ್ ಕಾರ್ಡ್ ಕೊಡಿಸಬಹುದಾಗಿತ್ತು ಗ್ಯಾರಂಟಿ ಕೊಡಿಸಬಹುದಾಗಿತ್ತು ಇವತ್ತು ನಮ್ಮ ಸ್ಕೀಮ್ಗಳೆಲ್ಲ ಇಲ್ಲಿ ಗೆದ್ದಿರ್ತಕ್ಕಂಥ ಎಂ ಎಲ್ ಎ ಕಾರಣಕ್ಕೂ ಬೆಂಬಲ ಕೊಡೋದಿಲ್ಲ ಅದಕ್ಕೆ ಆದ್ರಿಂದ ಚುನಾವಣೆ ಬಂದಂತ ಸಮಯದಲ್ಲಿ ನಾವು ಎಚ್ಚೆತ್ಕೊಳ್ಬೇಕು ಅಂತ ಅದರಿಂದ ನಾನು ಹೆಚ್ಚಿಗೆ ಮಾತನಾ ಹೋಗೋದಿಲ್ಲ ನಮ್ಮ ಅಭಿಷೇಕ್ ದತ್ ಸರ್ ಮಾತಾಡಿ ಎಲ್ಲ ಇನ್ನೂ ಕೂಡ ವಿಷಯಗಳನ್ನ ವಿಸ್ತಾರವಾಗಿ ಹೇಳ್ತಾರೆ ಮತ್ತೆ ಸಂಘಟನೆ ಬಲಪಡಿಸಬೇಕು ನಾವು ಇಲ್ಲಿ ಬಂದಿರ್ತಕ್ಕಂಥದ್ದು ಬ್ಲಾಕ್ ಕಾಂಗ್ರೆಸ್ನ ಒಬ್ಬ ಅಧ್ಯಕ್ಷ ಇಲ್ಲ ಒಬ್ಬರು ಮಾತ್ರ ಅಧ್ಯಕ್ಷ ಆಗಿದ್ದಾರೆ ದಯಮಾಡಿ ಆದಿನಾರಾಯಣ್ರು ಮತ್ತು ಎಂ ಪಿ ಕ್ಯಾಂಡಿಡೆಟ್ ನೀವೇನಿದ್ದೀರಾ ಒಂದು ಪ್ರಪೋಸಲ್ ನ ಕೊಡಬೇಕು ಆದಿನಾರಾಯಣರವ್ರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸುಮಾರು ವರ್ಷಗಳಿಂದ ಅವರಿದ್ದಾರೆ ಇನ್ನೊಬ್ರು ಇಲ್ಲ ಇವಾಗ ಖಾಲಿ ಇದೆ ಯಾರಾದ್ರೂ ಯುವಕರಿಗೆ ಕೆಲಸ ಮಾಡತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು ಆಸಕ್ತಿ ಇರ್ತಕ್ಕಂಥವ್ರು ದಯಮಾಡಿ ಅವ್ರ ಹೆಸರನ್ನ ಕಳಿಸ್ಕೊಡಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಗೆ ಆಫೀಸ್ ಬೇರೆ ಮಾಡೋದಕ್ಕೆ ಯಾರ್ಯಾರು ನಿಮ್ಮ ತಾಲೂಕಲ್ಲಿ ಶಕ್ತಿವಂತರಾಗಿದ್ದಾರೆ ಬೇರೆ ವಿವಿಧ ಘಟಕಗಳಿಗೆ ಯಾರ್ಯಾರು ಮಾಡಬೇಕು ಅಂತಕ್ಕಂಥದನ್ನ ನಾವು ಅಧಿಕಾರದಲ್ಲಿ ಎಮ್ ಎಲ್ ಎಳಿರನ್ನ ಎಲ್ಲ ಸ್ಥಾನಮಾನ ಕೊಡಕ್ಕೆ ಆಗ್ತಾ ಇಲ್ಲ ಆದ್ರೆ ಪಕ್ಷದ ಸಂಘಟನೆಗೆ ಅವ್ರಿಗೆಲ್ಲ ನಿಮಗೆ ಎಲ್ಲರಿಗೂ ಅವಕಾಶ ಕೊಡ್ಬೋದು ದಯಮಾಡಿ ನೀವೆಲ್ಲರೂ ಕೂಡ ಯಾರ್ಯಾರಿಗೆ ಆಸಕ್ತಿ ಇದೆಯೋ ಸುಮಾರು ಯಾರನ್ನು ಕೇಳಿದ್ರು ಕೂಡ ಕೋಲಾರ ಜಿಲ್ಲೆ ನಾನೆಲ್ಲ ಕಡೆ ಹೋದ್ರೆ ಅಣ್ಣ ನೀನು ಮುಪ್ಪ ಕಾಂಗ್ರೆಸ್ನ ದುಡಿಸ್ತಾ ಉಂಟು ಅನಾ ನೀನು ನಾಲ್ಕೈದ ಕಾಂಗ್ರೆಸ್ನ ದುಡಿಸ್ತಾ ನಾಕ್ ನಾಕೇ ಮೀರ್ ಅಂತ ಹೇಳ್ತಾರೆ ಸತ್ಯ ಕೂಡ ಅಲ್ವಾ ಎಷ್ಟಂತ ದುಡಿಬೇಕು ಪಾಪ ಅವ್ರನ್ನು ಒಂದು ಸಣ್ಣ ಸ್ಥಾನಮಾನ ಕೊಡಕ್ಕೆ ನಮ್ಗೆ ಯೋಗ್ಯತೆ ಇಲ್ಲ ಅಂದ ಮೇಲೆ ಇನ್ನೇನಕ್ಕೆ ನಾವು ಅಲ್ವೇ ಇದನ್ನ ದಯಮಾಡಿ ನೀವೇನು ಪ್ರಪೋಸಲ್ ಕೊಡ್ತೀರಾ ಇದನ್ನ ಮಾಡಿಸ್ಕೊಡೋದಕ್ಕೆ ನಮ್ಮ ಉಸ್ತುವಾರಿ ಅಂತ ಅಭಿಷೇಕ್ ದತ್ತರು ಇಲ್ಲೇ ಕೊಡ್ತಿದ್ದಾರೆ ಅವ್ರ ಮುಖಾಂತರ ವೆಂಕಟೇಶ್ ಅವ್ರಂಗೆ ಇನ್ಚಾರ್ಜ್ ಯಾವಾಗ್ಲೂ ಇಲ್ಲೇ ಇರ್ತಾರೆ ಅವ್ರ ಮುಖಾಂತರ ಪಟ್ಟಿ ಕಾಯಿಸ್ಕೊಟ್ಟಿ ಅಂದ್ರೆ ಅದನ್ನ ಚಾಚು ತಪ್ಪದಂತೆ ಮಾಡಿಸ್ಕೊಂತ ಜವಾಬ್ದಾರಿ ನಮ್ಗೆ ಇರಲಿ ಅಂತ ಹೇಳಿ ನನ್ನನ್ನು ಕೂಡ ಕರೆದೊಂದು ನಾಲ್ಕು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಮುಳಬಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದಿನಾರಾಯಣರವರು ಗೌತಮ್ ರವರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಪತಿಯವರು ಕೂಡ ಧನ್ಯವಾದ ಹೇಳ್ತಾರೆ ನಾನು ಮಾತ್ರ ಮುಗಿಸ್ತೀನಿ ಜೈ ಹಿಂದ್ ಜೈ ಕಾಂಗ್ರೆಸ್